ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬೆಂಗಳೂರಲ್ಲಿ RCB ಗೆಲುವಿನ ಸಂಭ್ರಮಾಚರಣೆ ಸೂತಕವಾಗಿ ಬದಲಾಗಿದ್ದು ನಿಜಕ್ಕೂ ದುರಂತ. ಆದರೆ ಈ ದುರಂತ ಸಂಭವಿಸಿ ಒಂದು ದಿನ ಕಳೆದ್ರೂ ಇನ್ನೂ ಯಾರ ಮೇಲೂ ಎಫ್ಐಆರ್ ದಾಖಲಾಗಿಲ್ಲ ಅಂದ್ರೆ ಏನರ್ಥ? ಈ ಘಟನೆಗೆ ಹಾಗಾದ್ರೆ ಯಾರೂ ಹೊಣೆಗಾರರು ಅಲ್ವಾ? ಸಾಮಾನ್ಯ ಜ್ಞಾನ ಇರೋ ಪ್ರತಿಯೊಬ್ಬನಿಗೂ ಅರ್ಥವಾಗ್ತಾ ಇದೆ ಇದು ಸಿಸ್ಟಮ್ ಫೇಲ್ಯೂರ್ ಅಂತ. 11 ಜನ ಕಾಲ್ತುಳಿತದಲ್ಲಿ ಮೃತಪಟ್ಟ ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ಹೈಕೋರ್ಟ್ ಸ್ವಯಂ ಪ್ರೇರಿತ PIL ದಾಖಲಿಸಿಕೊಂಡಿದೆ. ಒಂದು ಪ್ರೈವೇಟ್ ಫ್ರಾಂಚೈಸಿ, ಪ್ರೈವೇಟ್ ಟೂರ್ನಮೆಂಟ್ ಗೆದ್ದಿರೋದನ್ನ ಸರ್ಕಾರ ಸಂಭ್ರಮಿಸುವ ಅಗತ್ಯತೆ ಇತ್ತಾ? ಇದು ನಮ್ಮ ಸ್ಟೇಟ್ ಟೀಮ್ ಅಲ್ಲ, ಪ್ರೈವೇಟ್ ಟೀಮ್. ಸೆಲೆಬ್ರೇಷನ್ ಕೂಡ ಪ್ರೈವೇಟ್ ಆಗಿ ಮಾಡಬಹುದಿತ್ತು ಹೊರತು ಸಾರ್ವಜನಿಕ ಸರ್ಕಾರಿ ಕಾರ್ಯಕ್ರಮ ಮಾಡೋ ಔಚಿತ್ಯ ಇತ್ತಾ? ಸರ್ಕಾರ RCBಯ ಅಭಿಮಾನಿಯಾಗಿದ್ರೆ ಯಾವುದೋ ಖಾಸಗಿ ಹೋಟೆಲ್ನಲ್ಲಿ ಹೋಗಿ ನಿಮ್ಮ ನೆಚ್ಚಿನ ಸ್ಟಾರ್ಗಳಿಗೆ ಸನ್ಮಾನಿಸಿ ಬರಬಹುದಿತ್ತು ಅಲ್ವಾ? ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇತ್ತಾ? ಸಿಎಂ ಹೇಳ್ತಾರೆ ವಿಧಾನಸೌಧದ ಮುಂದೆ ಏನೂ ಅಚಾತುರ್ಯ ಆಗಿಲ್ಲ, ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಂತ. ಅಂದ್ರೆ ಇದು ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಪ್ರಯತ್ನನ? ನೀವು ನಿನ್ನೆ ವಿಧಾನಸೌಧದ ಬಳಿ ಕಾರ್ಯಕ್ರಮ ಇಟ್ಕೊಂಡಿರ್ಲಿಲ್ಲ ಅಂದಿದ್ರೆ RCB team ನೇರವಾಗಿ ಸ್ಟೇಡಿಯಂಗೆ ಹೋಗ್ತಿತ್ತು, ಅಲ್ಲೇ ನೀವು ಹೋಗಿ ಸನ್ಮಾನ ಮಾಡಬಹುದಿತ್ತು ಅಲ್ವಾ? ಇರೋ ನಮ್ಮ 2-2,500 ಪೊಲೀಸರು ಎಲ್ಲೆಲ್ಲಿ ಅಂತ ಸೆಕ್ಯೂರಿಟಿ ಕೊಡೋಕೆ ಸಾಧ್ಯ? ಅವರು ಮನುಷ್ಯರಲ್ವಾ? RCBಯ ಅಭಿಮಾನಿಗಳಲ್ಲಿ ಹಲವರು ಬರೀ ಅಭಿಮಾನಿಗಳು ಮಾತ್ರ ಅಲ್ಲ, ಅವರು ಹುಚ್ಚು ಅಭಿಮಾನಿಗಳು ಅನ್ನೋದು ನಿಮ್ಗೆ ಅರಿವಿಗೆ ಬರ್ಲಿಲ್ವಾ? ಬರೀ ಒಂದು ಮ್ಯಾಚ್ ನಡೆದ್ರೆ ಅಭಿಮಾನದ ನೆಪದಲ್ಲಿ ಸ್ಟೇಡಿಯಂ ಬಳಿ ಅವರು ಹೇಗೆ ವರ್ತಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಅಷ್ಟೇ ಯಾಕೆ, RCB IPL ಗೆದ್ದಾಗ ಮೊನ್ನೆ ರಾತ್ರಿ ಇವರೆಲ್ಲ ಹೇಗೆ ಬಿಹೇವ್ ಮಾಡಿದ್ರು ಅನ್ನೋದು ಗೊತ್ತಾಗ್ಲಿಲ್ವಾ? ಒಂದೆರಡು ದಿನ ತಡವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಏನ್ ಹೋಗ್ತಿತ್ತು? ಸರ್ಕಾರ ಕಾರ್ಯಕ್ರಮ ಮಾಡಲೇಬೇಕು, ಸನ್ಮಾನ ಮಾಡಲೇಬೇಕು ಅಂತ ಹಠ ಇದ್ದಿದ್ರೆ ಬೆಂಗಳೂರಿನ ಹೊರವಲಯದಲ್ಲಿ ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡಿಕೊಂಡು ಮಾಡಬಹುದಿತ್ತು ಅಲ್ವಾ? ನಿನ್ನೆಯ ಘಟನೆಗೆ ಮಾಧ್ಯಮಗಳು ಕೂಡ ಕಾರಣನೇ. RCB IPL ಗೆದ್ದಿದ್ದನ್ನ ಏನೋ ವರ್ಲ್ಡ್ ಕಪ್ ಗೆದ್ದ ಹಾಗೆ ಸಂಭ್ರಮಿಸಿದ್ರು. ಮೊದಲೇ 18 ವರ್ಷಗಳ ಬಳಿಕ ಸಿಕ್ಕ ಗೆಲುವಿನ ಅಮಲು ತಲೆಗೇರಿಸಿಕೊಂಡಿದ್ದ ಕೆಲವು ಹುಚ್ಚು ಅಭಿಮಾನಿಗಳನ್ನ ನಿಯಂತ್ರಣ ಮಾಡೋದು ನಿಜಕ್ಕೂ ಪೊಲೀಸರಿಗೆ ಕಷ್ಟ ಸಾಧ್ಯ ಆಯಿತು. ಕಾರಣಗಳು ಏನೇ ಇರಬಹುದು, ಬಟ್ ಆಗಬಾರದ ಘಟನೆ ಆಗೋಗಿದೆ. 11 ಅಮಾಯಕ ಯುವಕ ಯುವತಿಯರು ಪ್ರಾಣ ಬಿಟ್ಟಿದ್ದಾರೆ. ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೂ ಕೂಡ ಇರೋದು ಇನ್ನಷ್ಟು ಶೋಚನೀಯ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಿನ್ನೆ ನಡೆದ ದುರಂತದಲ್ಲಿ ಚಿನ್ಮಯ್ ಶೆಟ್ಟಿ ಮೃತಪಟ್ಟಿದ್ದಾಳೆ. ಮಗಳ ಸಾವನ್ನ ಅಪ್ಪ ಅಮ್ಮನಿಗೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಫ್ರೆಂಡ್ಸ್ ಕೂಡ ಚಿನ್ಮಯ್ ಶೆಟ್ಟಿ ಸಾವಿನ ಸುದ್ದಿ ಕೇಳಿ ಆಘಾತಗೊಂಡಿದ್ದಾರೆ. ನಂಬೋಕೆ ಕಷ್ಟ ಆಗ್ತಾ ಇದೆ ಅಂತಿದ್ದಾರೆ. ದಕ್ಷಿಣ ಕನ್ನಡದ ಉಪ್ಪಿನಂಗಡಿ ಮೂಲದ ಚಿನ್ಮಯ್ ಶೆಟ್ಟಿ ಕುಟುಂಬ ಬೆಂಗಳೂರಲ್ಲಿ ದೊಡ್ಕಲ್ಸಂದ್ರ ಬಳಿ ವಾಸವಾಗಿದ್ರು. ಸದ್ಯ ಇವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಕುಟುಂಬದವರು ಬೆಂಗಳೂರಲ್ಲೇ ಅಂತ್ಯಕ್ರಿಯೆ ನಡೆಸಲು ನಿರ್ಧರಿಸಿದ್ದು, ಹಿಂದೂ ಧರ್ಮದ ಸಂಪ್ರದಾಯದಂತೆ ಬನಶಂಕರಿಯ ವಿದ್ಯುತ್ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಘಟನೆಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಗೆಲುವಿನ ಸಂಭ್ರಮಕ್ಕೆ ಸಾವಿನ ಸೂತಕ ತುಂಬಾ ನೋವಿನ ಸಂಗತಿ. ನೊಂದ ಕುಟುಂಬಸ್ಥರಿಗೆ ಆ ದೇವರು ಈ ನೋವನ್ನ ಭರಿಸುವ ಶಕ್ತಿ ಕೊಡ್ಲಿ. ಸರ್ಕಾರ ಮೃತಪಟ್ಟವರ ಕುಟುಂಬದವರ ಜೊತೆ ನೇರವಾಗಿ ನಿಲ್ಲಲಿ ಅಂತ ಪ್ರಾರ್ಥಿಸ್ತೇವೆ. ನಾವು ಇಂದಿಗೂ ಹೇಳೋದು ಒಂದೇ, ಅಭಿಮಾನ, ಪ್ರೀತಿ ನಮ್ಮ ಕುಟುಂಬದ ನೋವಿಗೆ ಕಾರಣವಾಗಬಾರ್ದು. ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ಎಲ್ಲರನ್ನೂ ಕಾಪಾಡುತ್ತೆ. ನಿಮ್ಮ ಕುಟುಂಬದವರನ್ನ ನೀವು ಮಾತ್ರ ಕಾಪಾಡೋಕೆ ಸಾಧ್ಯ. ಓಂ ಶಾಂತಿ ಅಂತ ನಟ ಶಿವಣ್ಣ ನೋವು ತೋಡ್ಕೊಂಡಿದ್ದಾರೆ. ಇನ್ನು ನಟಿ ರಕ್ಷಿತಾ ಖಾರವಾಗಿ ಸರ್ಕಾರವನ್ನ ಕುಟುಕಿದ್ದಾರೆ. ವಿಧಾನಸೌಧದ ಮುಂದೆ ತುಂಬಾ ಕೆಟ್ಟದಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದು ಯಾವುದೋ ರಾಜಕೀಯ ಕಾರ್ಯಕ್ರಮದಂತೆ ಕಾಣಿಸ್ತು. ಸ್ಪೋರ್ಟ್ಸ್ ಯಾವತ್ತೂ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ, ರಾಜಕೀಯಕ್ಕೆ ಕನೆಕ್ಟ್ ಮಾಡಬಾರ್ದು ಅಂತ ಸಿಟ್ಟು ಹೊರಹಾಕಿದ್ದಾರೆ. ಇನ್ನು ರ್ಯಾಪರ್ ಚಂದನ್ ಶೆಟ್ಟಿ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ತಮಗಾದ ಅನುಭವವನ್ನ ಶೇರ್ ಮಾಡಿದ್ದಾರೆ.
ಇವತ್ತು ಬೆಳಗ್ಗೆಯಿಂದ ತುಂಬ ಖುಷಿಯಾಗಿದೆ ಆ್ಯಕ್ಚುಲಿ. ಇಂಥ ಒಂದು ದಿನ 18 ವರ್ಷಗಳಿಂದ ಕಾದಂಥ ಒಂದು ದಿನ ಬಂದಿದೆ ಅಂತ. ಲಿಟ್ರಲಿ ನಾನು ಕೂಡ ಇವತ್ತು ಆ ಕ್ರೌಡ್ ಮಧ್ಯದಲ್ಲಿ ಹೋಗಿ ಬಂದೆ. ಗೇಟ್ ನಂಬರ್ 3ಗೆ ನನಗೆ ಹೋಗಲಿಕ್ಕೆ ಪಾಸಸ್ ಸಿಕ್ಕಿತ್ತು. ಸೊ ಆ ಗೇಟ್ 3 ಅಲ್ಲ, ಅದರ ಹತ್ರನೂ ನಮಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ಹೇಗೋ ಮಾಡಿ ಗೇಟ್ ನಂಬರ್ 10 ಹತ್ರ ಬಂದೆ. ಗೇಟ್ ನಂಬರ್ 10 ಹತ್ರ ಬಂದಾಗ ಅಲ್ಲಿ ಇನ್ನೂ ತುಂಬ ಕ್ರೌಡ್ ಇತ್ತು. ಒಂದು ಮೂಮೆಂಟಿಗೆ ನನಗೆ ಉಸಿರಾಡೋಕ್ಕೆ ತುಂಬ ಕಷ್ಟ ಆಯಿತು. I literally felt ಅದೆಷ್ಟು ಕಷ್ಟ ಆಗಿರ್ಬೋದು ಆ 11 ಜೀವಗಳು ಆ ಒಂದು ಸ್ಟ್ಯಾಂಪೇಡಲ್ಲಿ ಪ್ರಾಣ ಕಳ್ಕೊಂಡಿರುವಂತಹ ಯಾರು ಇದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ. I don't know ಇದಕ್ಕೆ ಯಾರು ಹೊಣೆ ಅಂತ ಹೇಳೋದು ತುಂಬ ಕಷ್ಟ ಆಗ್ತಾ ಇದೆ. ಕರೆಕ್ಟಾಗಿ ಆರ್ಗನೈಸ್ ಮಾಡಲಿಲ್ವಾ? 18 ವರ್ಷಗಳ ಕಾಲ ಕಾದಿರುವಂತಹ ದಿನ ಬಂದಿದೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಈ ರೀತಿ ಇರುತ್ತೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ ಅನ್ಸುತ್ತೆ. ಇಲ್ಲ, ಇನ್ನೊಂದೆರಡು ದಿನ ಬಿಟ್ಟು ಆರ್ಗನೈಸ್ ಮಾಡಿ ಕರೆಕ್ಟಾಗಿ ಶನಿವಾರನೋ ಭಾನುವಾರನೋ ಇವೆಂಟ್ ಮಾಡ್ಬೋದಾಗಿತ್ತ, ಪಾಸಸ್ಗಳನ್ನ ಹಂಚಿಕೆ ಮಾಡಿ. I really don't know. But ಇನ್ನೂ ಯಾರ್ಯಾರು ICU critical condition ಇದ್ದಾರೆ ಅವರೆಲ್ಲರೂ ಹುಷಾರಾಗಿ ಬೇಗ ಬರಲಿ ಅಂತ ಪ್ರಾರ್ಥನೆ ಮಾಡ್ತಾ ಆ 11 ಜೀವಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಟ ಕಮಲ್ ಹಾಸನ್ ಕೂಡ ಬೆಂಗಳೂರಿನ ಟ್ರಾಜಿಡಿಗೆ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನು ನಟ ಶ್ರೀಮುರಳಿ, ಸಂಭ್ರಮದ ದಿನ ಇಂಥ ಘಟನೆ ನಡೆದಿರೋದು ನಿಜಕ್ಕೂ ನೋವಿನ ಸಂಗತಿ. ಮೃತರ ಕುಟುಂಬಗಳಿಗೆ ನನ್ನ ಸಾಂತ್ವನಗಳು ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ನಟ ಯುವರಾಜ್ ಕುಮಾರ್, ಪ್ರತಿ ದುರಂತಗಳು ಸಂಭವಿಸೋದಕ್ಕೂ ಮುನ್ನ ಸುಂದರವಾಗಿಯೇ ಇರುತ್ತೆ. ಸುಂದರ ಕ್ಷಣಗಳನ್ನ ಸಂಭ್ರಮಿಸುವ ಸಮಯದಲ್ಲಿ ಘೋರ ದುರಂತ ನಡೆದಿದೆ. ನೊಂದವರ ದುಃಖದಲ್ಲಿ ನಾವು ಭಾಗಿಯಾಗಿದ್ದೇವೆ. ನಮ್ಮದೊಂದು ಸಣ್ಣ ಸಂಭ್ರಮವನ್ನ ಮುಂದೂಡಿದ್ದೇವೆ ಅಂತ ಪೋಸ್ಟ್ ಮಾಡಿದ್ದಾರೆ.
ಇವತ್ತು ಎಕ್ಕ ಸಿನಿಮಾದ ಹಾಡು ರಿಲೀಸ್ ಕಾರ್ಯಕ್ರಮವಿತ್ತು, ಅದನ್ನ ಮುಂದೂಡಲಾಗಿದೆ ಅಂತ ಹೇಳಿದ್ದಾರೆ. ನಟಿ ನಿಶ್ವಿಕಾ ನಾಯ್ಡು ಕೂಡ ವಿಕ್ಟರಿ ಸೆಲೆಬ್ರೇಷನ್ ಹೀಗೆ ಟ್ರಾಜಿಡಿಯಾಗಿದ್ದು ತುಂಬಾ ನೋವಿನ ಸಂಗತಿ ಅಂತ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂತಾರ ಬೆಡಗಿ ಸಪ್ತಮಿ ಗೌಡ ಸುದೀರ್ಘವಾದ ಪೋಸ್ಟ್ ಹಾಕಿದ್ದಾರೆ. ಅಭಿಮಾನಿಗಳನ್ನ ದೂಷಿಸೋದು ತಪ್ಪು, ಬದಲಾಗಿ ಸರಿಯಾಗಿ ವ್ಯವಸ್ಥೆ ಮಾಡದೇ ಇರೋದು ತಪ್ಪು, ಈ ಬಗ್ಗೆ ಮಾತಾಡಬೇಕು ಅಂದಿದ್ದಾರೆ. ಇಲ್ಲಿ ಪೊಲೀಸರ ತಪ್ಪಿಲ್ಲ, ಅವರು ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ, ಆದ್ರೆ ಸರಿಯಾದ ಪ್ಲಾನಿಂಗ್ ಇಲ್ಲದೆ ಇರೋದೇ ಘಟನೆಗೆ ಕಾರಣ ಅಂದಿದ್ದಾರೆ. ತಾವು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಹೋಗಿ ಒಳಗಡೆ ಹೋಗೋಕಾಗದೆ ವಾಪಸ್ ಬಂದ ವಿಡಿಯೋ ಶೇರ್ ಮಾಡಿದ್ದಾರೆ. ಹೀಗೆ ಎಲ್ಲರೂ ವ್ಯವಸ್ಥೆಯ ವಿರುದ್ಧ ಕಿಡಿಕಾರ್ತಿದ್ದಾರೆ. ಆರ್ಸಿಬಿ ಕೆಎಸ್ಸಿಎ ಮೃತರ ಕುಟುಂಬಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಪೋಸ್ಟ್ ಮಾಡಿದ್ದು, ಕೆಎಸ್ಸಿಎ ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ಘೋಷಿಸಿದ್ರೆ ಆರ್ಸಿಬಿ ಮ್ಯಾನೇಜ್ಮೆಂಟ್ 10 ಲಕ್ಷ ಪರಿಹಾರ ಘೋಷಿಸಿದೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರು ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದು 10 ಲಕ್ಷ ರೂಪಾಯಿ ಘೋಷಿಸಿದ್ದಾರೆ. ಸೊ ಮೃತರ ಕುಟುಂಬಕ್ಕೆ ಒಟ್ಟು 25 ಲಕ್ಷ ಪರಿಹಾರ ಸಿಗಲಿದೆ. ಇನ್ನು ಯುಕೆಯ ಮಾಜಿ ಪ್ರೈಮ್ ಮಿನಿಸ್ಟರ್ ರಿಷಿ ಸುನಾಕ್ ಕೂಡ ಆರ್ಸಿಬಿಯ ಮ್ಯಾಚ್ ನೋಡೋಕೆ ಯುಕೆಯಿಂದ ಗುಜರಾತ್ಗೆ ಬಂದಿದ್ರು. ಮ್ಯಾಚ್ ವಿನ್ ಆದ ನಂತರ ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ಜೊತೆ ನಿಂತ್ಕೊಂಡು ರಿಷಿ ಸುನಾಕ್ ಮತ್ತು ಅಕ್ಷತಾ ಫೋಟೋ ತೆಗೆಸಿಕೊಂಡಿದ್ರು. ಆದ್ರೆ ಬೆಂಗಳೂರಲ್ಲಿ ಆದ ಕಾಲ್ತುಳಿತಕ್ಕೆ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ನಿನ್ನೆ ತಾನೇ ನಾನು ಮತ್ತು ಅಕ್ಷತಾ ನಿಮ್ ಜೊತೆ ಖುಷಿಯನ್ನ ಹಂಚ್ಕೊಂಡಿದ್ವಿ, ಆದ್ರೆ ಇವತ್ತು ಇಂಥ ಘಟನೆ ಆಗೋಗಿದೆ. ಮೃತರ ಕುಟುಂಬಗಳಿಗೆ ದೇವರು ದುಃಖ ಭರಿಸುವ ಶಕ್ತಿ ಕೊಡ್ಲಿ ಅಂತ ಪೋಸ್ಟ್ ಮಾಡಿದ್ದಾರೆ. ಇಂಥ ಒಂದು ಇವೆಂಟ್ ಮಾಡೋಕೆ ನಾವು ಪ್ರಿಪೇರ್ ಆಗಿರ್ಲಿಲ್ವಾ? ಮುಂದಾಲೋಚನೆ ಇಲ್ಲದೆ ಕಾರ್ಯಕ್ರಮ ಮಾಡಲಾಯ್ತಾ? ಈ ಬಗ್ಗೆ ಸೂಕ್ತ ತನಿಖೆಯಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಆಗ ಮಾತ್ರ ಮೃತರ ಆತ್ಮಕ್ಕೆ ಶಾಂತಿ ಸಿಗೋಕೆ ಸಾಧ್ಯ. ಈಗಿನ ಯಂಗ್ಸ್ಟರ್ಗಳಲ್ಲಿ ನಮ್ಮದೊಂದು ಮನವಿ, ಮಕ್ಕಳೇ ದಯವಿಟ್ಟು ಇಂಥ ಕಡೆ ಹೋಗುವಾಗ ಎಚ್ಚರಿಕೆಯಿಂದ ಇರಿ. ಸೆಲೆಬ್ರೇಷನ್ ಮಾಡಬೇಡಿ ಅಂತ ನಾವು ಹೇಳಲ್ಲ, ಬಟ್ ನಿಮ್ಮ ಸೆಲೆಬ್ರೇಷನ್ಗೆ ಸರಿಯಾದ ವ್ಯವಸ್ಥೆ ಇದೆಯಾ ನೋಡ್ಕೊಳ್ಳಿ. ಕ್ಷಣಿಕ ಖುಷಿಗೆ ಜೀವನವನ್ನೇ ಹಾಳು ಮಾಡ್ಕೋಬೇಡಿ. ನೀವೇನೋ ಜೋಶಲ್ಲಿ ಹೋಗ್ತೀರಾ, ಪ್ರಾಣ ಕಳ್ಕೊತೀರಾ, ಆದರೆ ನೀವೇ ಸರ್ವಸ್ವ ಅಂತ ಬದುಕ್ತಾ ಇರೋ ನಿಮ್ಮ ತಂದೆ ತಾಯಿ ಕಥೆ ಏನು? ಸಾಯೋವರೆಗೂ ನಿಮ್ಮ ಮೊಬೈಲ್ ನಂಬರ್ ಡಯಲ್ ಮಾಡ್ತಾನೆ ಇರ್ತಾರೆ, ಕೊರಗ್ತಾನೆ ಇರ್ತಾರೆ. ದಯವಿಟ್ಟು ಒಂದರ್ಥ ಮಾಡ್ಕೊಳ್ಳಿ, ಏನೇ ವ್ಯವಸ್ಥೆ ಇದ್ರೂ ನಮ್ಮ ಮತ್ತು ನಮ್ಮವರ ಬದುಕಿನ ಸೇಫ್ಟಿ ನಾವೇ ನೋಡ್ಕೋಬೇಕು. ದಯವಿಟ್ಟು ಸಂಯಮದಿಂದ ವರ್ತಿಸಿ. ಅಭಿಮಾನ ಇರಲಿ, ಹುಚ್ಚು ಅಭಿಮಾನ ಬೇಡ. Thank you so much.